ಪ್ರಾಸ್ಟೇಟ್ ಗ್ರಂಥಿಯ ಹಿಗ್ಗುವಿಕೆಯೊಡನೆ ಮೂತ್ರಕೋಶದಲ್ಲಿ 21 ಕಲ್ಲುಗಳ ಜಟಿಲ ಸಮಸ್ಯೆ ಹೊಂದಿದ್ದ ಸುಮಾರು 72 ವರ್ಷ ವಯಸ್ಸಿನ ವ್ಯಕ್ತಿಯೊಬ್ಬರಿಗೆ ಹೋಲ್ಮಿಯಂ ಲೇಸರ್ ಲಿಥೋಟ್ರಿಪ್ಸಿ ಹಾಗೂ ಹೋಲೆಪ್ ಲೇಸರ್ ಶಸ್ತ್ರಚಿಕಿತ್ಸೆಯನ್ನು ಜಂಟಿಯಾಗಿ ನಡೆಸುವ ಮೂಲಕ ಸಮಸ್ಯೆ ಬಗೆಹರಿಸಲಾಗಿದೆ ಎಂದು ಮೈಸೂರು ನಗರದ ಮಣಿಪಾಲ್ ಆಸ್ಪತ್ರೆಯ ತಜ್ಞ ವೈದ್ಯ ಡಾಕ್ಟರ್ TP Dinesh Kumar ತಿಳಿಸಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವ್ಯಕ್ತಿ ಸಂಕೀರ್ಣ ಸಮಸ್ಯೆ ಎದುರಿಸುತ್ತಿದ್ದರು. ಇವರ ಮೂತ್ರದಲ್ಲಿ ನಿರಂತರವಾಗಿ ರಕ್ತ ಹೋಗ್ತಾ ಇತ್ತು. ಮೂತ್ರ ವಿಸರ್ಜನೆ ಕಷ್ಟಕರವಾಗ್ತಿತ್ತು. ಇದರಿಂದಾಗಿ ತೀರಾ ಬಳಲುತ್ತಿದ್ದ ಇವರು ಅನೇಕ ಕಡೆ ಚಿಕಿತ್ಸೆ ಪಡೆದರೂ ಕೂಡ ಗುಣವಾಗದ ಹಿನ್ನೆಲೆಯಲ್ಲಿ ತಮ್ಮ ಆಸ್ಪತ್ರೆಗೆ ಬಂದರು. ಅವರಿಗೆ ನೂತನ ಹಾಗೂ ಪರಿಣಾಮಕಾರಿಯಾದಂತಹ ಶಸ್ತ್ರಚಿಕಿತ್ಸಾ ವಿಧಾನಕ್ಕೆ ನಿರ್ಧಾರ ಮಾಡಿದ್ವಿ. ಬಳಿಕ ಯಾವುದೇ ಶಸ್ತ್ರಚಿಕಿತ್ಸೆ ಅಥವಾ ಛೇದನವಿಲ್ಲದೆ ಈ ವಿಧಾನದ ಮೂಲಕ ನೈಸರ್ಗಿಕ ಮೂತ್ರನಾಳದ ಮೂಲಕ ಹೋಲೆಪ್ ಬಳಸಿ ವಿಸ್ತರಣೆಗೊಂಡಿದ್ದಂತಹ ಪ್ರಾಸ್ಟೇಟ್ ತೆಗೆದುಹಾಕಲಾಯಿತು. ಇದರೊಡನೆ ದೊಡ್ಡ ಗಾತ್ರದ ಗಡುಸಾದ 21 ಕಲ್ಲುಗಳನ್ನು ಸಹ ಲೇಸರ್ ಸಾಧನದ ಮೂಲಕ ಪುಡಿ ಪುಡಿ ಮಾಡಿ ಹೊರತೆಗೆಯಲಾಗಿದೆ. ಇದಕ್ಕಾಗಿ ಸುಮಾರು 3 ಲಕ್ಷ ವೆಚ್ಚವಾಗಿದೆ. ಇತರೆ ಸಾಂಪ್ರದಾಯಿಕ ವಿಧಾನದ ಶಸ್ತ್ರಚಿಕಿತ್ಸೆಗಿಂತ ಇದು ಪರಿಣಾಮಕಾರಿ. ಏಕೆಂದರೆ ರೋಗಿ ಶೀಘ್ರ ಚೇತರಿಸಿಕೊಂಡು ಮನೆಗೆ ಮರಳುತ್ತಾರೆ ಎಂದು ಅಭಿಪ್ರಾಯಪಟ್ಟರು.
ಸೊ ವಿಡಿಯೋ ಇದು ನಾವು ಎಂಡೋಸ್ಕೋಪ್ ಹಾಕಿರೋದು. ಇದು ಒಂದು laser fiber. We pass the laser through the cystoscope. ಅದು ಈ ಸ್ಟೋನನ್ನು ಬ್ರೇಕ್ ಮಾಡುತ್ತೆ. ಈ ಸ್ಟೋನ್ ಬ್ರೇಕ್ ಮಾಡಿದಾಗ ನಮಗೆ ಅದು ಪೀಸಸ್ ಆಗಿ ಅದು ಸಲೈನ್ ಯೂಸ್ ಮಾಡ್ತಾ ಇರ್ತೀವಿ, ಅದರಲ್ಲಿ ಆಚೆ ಬರುತ್ತೆ. ಸೊ ಈ ಪೇಷಂಟ್ಗೆ 21 ಸ್ಟೋನ್ ಇತ್ತು. ಅದನ್ನು ನಾವು ಲೇಸರ್ ಸಿಸ್ಟೋಲಿಥೋಟ್ರಿಪ್ಸಿ ಅಂತೀವಿ. ಅದ್ರ ಮುಖಾಂತರ ನಾವು ಇದನ್ನು ಇದು ಮಾಡಿದ್ದೀವಿ. ಹಾಂ, ಇದು ಒಂದು ನಿಮಿಷ ವೀಡಿಯೋ ಹೇಳ್ಬಿಡ್ತೀನಿ. ನೀವು ನೋಡ್ಬೋದು, ಇದೆಲ್ಲ ಮಲ್ಟಿಪಲ್ ಸ್ಟೋನ್ಸ್ಗಳು. ಇಲ್ಲೊಂದಿದೆ, ಇಲ್ಲೊಂದಿದೆ, ಹಾಗೆ entire bladder was full of stones. ಅದನ್ನು ನಾನು ಲೇಸರ್ ಆ್ಯಕ್ಟಿವೇಟ್ ಮಾಡಿದಾಗ it is getting into pieces and this one ನೋಡಿದ್ರೆ ನೀವು ಇದು ಲೇಯರ್ ಬೈ ಲೇಯರ್ ಫಾರ್ಮ್ ಆಗಿದೆ ಸ್ಟೋನು. ಇದು ನಮ್ಮದು ಹೊರಗಡೆ ಹೇಗೆ ರಾಕಲ್ಲಿ ಬಂಡೆ ಇರುತ್ತೆ, ಅದೇ ಥರ ಇರುತ್ತೆ. You can see the round round rings ಥರ. That is over a period the stones has form. ಅಂದರೆ ಆಲ್ಮೋಸ್ಟು ಕೆಲವು ಮಂತ್ಸು ಇಲ್ಲ ಕೆಲವು ಸಲ 1-2 ವರ್ಷಗಳಿಂದ ಇದು ಒಂದು ಸ್ಟೋನ್ಸ್ಗಳು ಆಗ್ತಾ ಇರುತ್ತೆ. ಸೊ ಅದು ತುಂಬ ಹಾರ್ಡು ಇರುತ್ತೆ. ನಾವು ಲೇಸರ್ ಆ್ಯಕ್ಟಿವೇಟ್ ಮಾಡಿದಾಗ ಅದು ಸ್ಟೋನ್ಸು ಪೀಸ್ ಆಗುತ್ತೆ. ಈ ಸ್ಟೋನ್ ಬ್ರೇಕ್ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು 2, 3, 4 ಮಿನಿಟ್ಸ್ ಆಗಬೇಕತ್ತೆ. ನೆಕ್ಸ್ಟ್ ಇದು ಬ್ಲ್ಯಾಡರ್, ಯೂರಿನರಿ ಬ್ಲ್ಯಾಡರ್. ಸೊ ಈ ಒಂದು ಸ್ಟೋನ್ಸ್ ಇದ್ದಿದ್ದು ಯೂರಿನರಿ ಬ್ಲ್ಯಾಡ್ರಲ್ಲಿ. ಈ ಎಸ್ಪೆಷಲಿ ಪ್ರಾಸ್ಟೇಟ್ ಎನ್ಲಾರ್ಜ್ ಆದಾಗ ಸಾಮಾನ್ಯವಾಗಿ ಕಲ್ಲು ಫಾರ್ಮ್ ಆಗೋದು ಕಿಡ್ನಿಲಿ. ಏನಕ್ಕೆ ಬ್ಲ್ಯಾಡ್ರಲ್ಲಿ ಫಾರ್ಮ್ ಆಯಿತು ಅಂದರೆ, ಯಾವಾಗ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗುತ್ತೆ, ಮೂತ್ರನಾಳ ಕಂಪ್ರೆಸ್ ಆಗಿ ಬ್ಲ್ಯಾಕ್ ಕಲ್ಗಳು ಫಾರ್ಮ್ ಆಗುತ್ತೆ, ಮಾಡುತ್ತೆ, ಅದರಿಂದ ಬ್ಲಡ್ ಬರೋಕ್ಕೆ ಶುರು ಆಗುತ್ತೆ. ಸುಮಾರು ಸಲ ಪೇಷಂಟ್ಗಳು ಅಂದ್ಕೋತಾರೆ ಇದು ಹೀಟಾಗಿ ಬ್ಲಡ್ ಬರ್ತಿದೆ, ಇಲ್ಲ ಕೆಲವು ಫುಡ್ಡಿಂದ ತಿಂದು ಬ್ಲಡ್ ಬರ್ತಿರ್ಬೋದು ಅಂತ. ಮೋಸ್ಟ್ ಆಫ್ the time ಕೆಲವು ಸಲ ಇನ್ಫೆಕ್ಷನ್ ಇದ್ದರೂ ಬ್ಲಡ್ ಬಂದಿರುತ್ತೆ. ಕಲ್ಗಳು ಒಳಗಡೆ ಇದ್ದಾಗ ಏನು ಮಾಡುತ್ತೆ, ಅದನ್ನು ಮೂತ್ರದಲ್ಲಿ ಅವು ರಬ್ ಮಾಡಿ ಮೂತ್ರಕೋಶನ ಅಲ್ಲಿ ಅಲ್ಸರ್ ಆಗಿ ಅಲ್ಲಿಂದ ಬ್ಲಡ್ ಬರೋಕ್ಕೆ ಶುರು ಆಗುತ್ತೆ. ಸೊ ಈ ಬ್ಲಡ್ ಬಂದಾಗ ಅವರು ಫಸ್ಟು ಲೋಕಲ್ ಮೆಡಿಕೇಷನ್ಸ್ ಮಾಡಿದಾಗ ಸರಿ ಹೋಗುತ್ತೆ ಅನ್ಕೋತಾರೆ. ಬಟ್ ಈ ಥರ ಕಲ್ಗಳಿದ್ದು ಬ್ಲಡ್ ಬರೋಕ್ಕೆ ಶುರು ಆದಾಗ ಅದು ಮೆಡಿಸಿನ್ಸಲ್ಲಿ ಏನು ಸರಿ ಹೋಗಲ್ಲ. ಯೂಶ್ವಲಿ ಇಷ್ಟೊಂದು ಕಲ್ಲುಗಳಿದ್ದಾಗ ಏನಕ್ಕೆ ಇಷ್ಟೊಂದು ಕಲ್ಲಾಗಿದೆ ಇವ್ರಿಗೆ ಅಂತ ನಾವು ಅನಲೈಸ್ ಮಾಡಿದಾಗ ಅದು ಕಾರಣ ಏನಂದರೆ, ಯೂರಿನರಿ ಮೂತ್ರ ನಾಳದಲ್ಲಿ ಯಾವಾಗ ಈ ಒಂದು ಪ್ರಾಸ್ಟೇಟ್ ಹಿಗ್ಗುತ್ತೆ, ಅದು ಮೂತ್ರ ನಾಳನ ಕಂಪ್ರೆಸ್ ಮಾಡ್ಕೊಂಡು ಹೋಗುತ್ತೆ, ಯುರೇತ್ರನ ಕಂಪ್ರೆಸ್ ಮಾಡ್ತಾ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಯೂರಿನು ಬ್ಲ್ಯಾಡ್ರಲ್ಲಿ, ಯೂರಿನರಿ ಬ್ಲ್ಯಾಡ್ರಲ್ಲಿ ಉಳ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಆ ಒಂದು ಉಳ್ಕೊಳ್ಳೋಕೆ ಶುರುವಾದಾಗ ಸ್ಟೇಸಿಸ್ ಆಗಿ ಯೂರಿನಲ್ಲಿರೋ ಸಾಲ್ಟ್ಸು ಎಲ್ಲ ಅಗ್ರಿಗೇಟ್ ಆಗಿ ಎಲ್ಲ ಜಾಯಿನ್ ಆಗಿ ಸ್ಟೋನ್ಸ್ ಆಗಕ್ಕೆ ಶುರು ಆಗುತ್ತೆ. ಸೊ ಈ ಸ್ಟೋನ್ಸ್ಗೆ ನಾವು ಸೆಕೆಂಡ್ರಿ ಕ್ಯಾಲ್ಕುಲೈ ಅಂತೀವಿ. ಸಾಮಾನ್ಯವಾಗಿ ಒಂದೇ ಒಂದು ಸಿಂಗಲ್ ಸ್ಟೋನ್ ಇದ್ದರೆ ಕೆಲವು ಸಲ ಫುಡ್ಡಿಂದ ಇಲ್ಲ ನೀರು ಕಡಿಮೆ ಕುಡ್ದು ಇರೋದ್ರಿಂದ ಬ್ಲ್ಯಾಡ್ರಲ್ಲಿ ಸ್ಟೋನ್ ಆಗೋ ಚಾನ್ಸ್ ಇರುತ್ತೆ, ಸಿಂಗಲ್ ಸ್ಟೋನು. ಈ ಸೆಕೆಂಡ್ರಿ ಸ್ಟೋನ್ಸ್ಗಳದ್ದು ವಿಶೇಷತೆ ಏನಂದರೆ ಈ ಒಂದು ಮಲ್ಟಿಪಲ್ ಸ್ಟೋನ್ ಆಗುತ್ತೆ. ಯಾವಾಗ ಅದು ಸರಿಯಾಗಿ ಡ್ರೈನ್ ಆಗಲ್ಲ ಬ್ಲ್ಯಾಡ್ರು, ಯೂರಿನ್ ಒಳಗಡೆನೆ ಉಳ್ಕೊಳ್ಳೋಕೆ ಶುರು ಆಗುತ್ತೆ. ಈ ಒಂದು ಮೂತ್ರದಲ್ಲಿರೋ ಲವಣಾಂಶಗಳು, ಸಾಲ್ಟ್ಸ್ಗಳು. ಹೌದೌದು, ಇದು ಸುಮಾರು ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಮತ್ತು ಸುಮಾರು ಕ್ವ್ಯಾಕ್ಸ್ಗಳಿದ್ದಾರೆ, ಮತ್ತು ಕೆಲವು ಸಲ ಸುಮಾರು ಆಲ್ಟರ್ನೇಟಿವ್ ಮೆಡಿಸಿನ್ ಪ್ರಾಕ್ಟೀಸ್ ಮಾಡೋರು ಇದ್ದಾರೆ. ಎಲ್ಲರೂ ಏನು ಅನ್ಕೋತಾರೆ, ಎಲ್ಲ ಸ್ಟೋನ್ಸನ್ನು ಮೆಡಿಕೇಷನಿಂದ ಬಂದ್ಬಿಡುತ್ತೆ ಅನ್ಕೋತಾರೆ. ಅದು ರಾಂಗ್. ಈವನ್ ನಮ್ಮ ಸ್ಟೋನ್ಸು, ಈಗ ಸ್ಟೋನ್ ಸೈಜು 4 mm, 3 mm, 2 mm ಇದ್ದಾಗ ನಾನು ಹೇಳ್ದಂಗೆ ಈ ಒಂದು ಮೂತ್ರನಾಳ ಕಿಡ್ನಿಯಿಂದ ಬ್ಲ್ಯಾಡ್ರಿಗೆ ಬರೋ ಯುರೇಟರ್ ಏನಿದೆ ಅದು 2 mm, 3 mm ಡಯಾಮೀಟ್ರ್ ಇರುತ್ತೆ. ಕೆಲವು ಸ್ಟೋನ್ಸ್ಗಳು ಲೈಕ್ ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಇದ್ರೂ ಕೆಲವು ಸೈಜ್ವರೆಗೆ ಅದನ್ನು ಮೆಡಿಕೇಷನಿಂದ ನಾವು ಕರಗಿಸ್ಬೋದು. ಲೈಕ್ ಕೆಲವು ಸಲ ಯೂರಿಕ್ ಆ್ಯಸಿಡ್ ಸ್ಟೋನ್ 1 ಸೆಂಟಿಮೀಟ್ರ್ ಇದ್ರೂ ಅದಕ್ಕೆ ನಾವು ಆ್ಯಂಟಿ ಯೂರಿಕ್ ಆ್ಯಸಿಡ್ ಮೆಡಿಕೇಷನ್ಸ್ ಇದೆ, ಅದನ್ನು ಕೊಟ್ಟು ಕರಗಿಸ್ತೀವಿ. But majority of the stones calcium oxalate stones hard rock ಥರ ಇರುತ್ತೆ. ಈಗ ನೀವೇ ನೋಡಿದ್ರಿ ವಿಡಿಯೋದಲ್ಲಿ ಲೇಯರ್ ಬೈ ಲೇಯರ್ ಇರುತ್ತೆ. ಇದೆಲ್ಲ ಯಾವುದೇ ಮೆಡಿಕೇಷನ್ಸ್ ಕೊಟ್ಟರು ಕರಗಲ್ಲ, ಎಷ್ಟೇ ವರ್ಷ ಕೊಡಿ ಏನೇ ಕೊಟ್ಟರು ಕರಗಲ್ಲ. ಸ್ಮಾಲ್ ಸ್ಟೋನ್ಸ್ ಇದ್ದಾಗ ಕೆಲವು ಸಲ ನಾವು ಫ್ಲಶ್ ಥೆರಪಿ, ಫ್ಲೂಯಿಡ್ಸ್ ಜಾಸ್ತಿ ಕೊಟ್ಟು ಆಚೆ ಬರೋಕ್ಕೆ ಹೇಳ್ತೀವಿ. ಯೂಶಲಿ ಆ ಥರ ಸ್ಟೋನ್ಸು 3 mm, 4 mm, 5 mm ಇರೋದು ಮೆಡಿಕೇಷನ್ಸಿಂದ ಆಚೆ ಬರುತ್ತೆ.
ಬಟ್ ಏನಾಗುತ್ತೆ, ಈಗ ಒಂದು 50 ಜನಕ್ಕೆ ಸ್ಟೋನ್, 100 ಜನಕ್ಕೆ ಸ್ಟೋನ್ ಆಗಿದ್ದರೆ ಒಂದು 5 ಜನಕ್ಕೂ ಏನೋ ಮೆಡಿಕೇಷನಿಂದ ಆಚೆ ಬಂದಿರುತ್ತೆ. ಅದನ್ನೇ ಎಲ್ಲರೂ ಅದೇ ಥರ ಎಲ್ಲರಿಗೂ ಆಗುತ್ತೆ ಅನ್ಕೋತಾರೆ. ಅದು ತಪ್ಪು. ಯಾಕೆಂದರೆ ನಾವು ಸ್ಕ್ಯಾನ್ ಮಾಡಿ ನೋಡಿ ಅದನ್ನು ಕೆಲವು ಸಲ CT scan ಮಾಡ್ತೀವಿ. CT ಸ್ಕ್ಯಾನಲ್ಲಿ ನಮಗೆ ಹಾರ್ಡ್ನೆಸ್ ಆಫ್ the stone ಗೊತ್ತಾಗುತ್ತೆ, ಎಷ್ಟು ಹಾರ್ಡ್ ಇದೆ ಈ ಸ್ಟೋನ್ ಅನ್ನೋದು. ಅದ್ರ ಮೇಲೂ ನಾವು ಟ್ರೀಟ್ಮೆಂಟ್ ಡಿಸೈಡ್ ಮಾಡ್ತೀವಿ. ಮತ್ತು ಯಾವ ಥರ ಸ್ಟೋನ್ ಅನ್ನೋದು ಗೊತ್ತಾಗುತ್ತೆ, ಯೂರಿಕ್ ಆ್ಯಸಿಡ್ ಸ್ಟೋನಾ ಇಲ್ಲ ಬೇರೆ ಜಾತಿಗಳ ಸ್ಟೋನ್ ಅಂತ. ಯಾಕೆಂದರೆ ಬೇರೆ calcium oxalate stone, phosphate stone, cystine stones ಆದರೆ ಅದು ಏನು ಮೆಡಿಕೇಷನ್ಸಲ್ಲಿ ಕರಗಲ್ಲ. ಸೊ ಆವಾಗ ನಾವು ಮಾಡಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ IMA ಏನಕ್ಕೆ ಈ ಒಂದು ಆ್ಯಕ್ಷನ್ಸ್ ತಗೊಳ್ಳಲ್ಲ ಅಂದರೆ, ನೀವು ಇರ್ಬೋದು, ನಾವು ಒಬ್ರಿಗೀಗ ಕಂಪ್ಲೇಂಟ್ ಮಾಡಿದ್ರೆ ಅದು so many people are there, they are doing their best. And freedom of speech, freedom of expression, freedom of social media ಇದೆಲ್ಲ ಇರೋದ್ರಿಂದ unless it is a very bad content, they can block, government also, otherwise they cannot block. ಈ ಪ್ರತಿಯೊಂದು not only ಇದೇ ಫೀಲ್ಡಲ್ಲಿ, ಲಾಟ್ ಆಫ್ ಎಲ್ಲ ಫೀಲ್ಡಲ್ಲೂ there are fake videos and ಎಷ್ಟು false videos which are not truth videos are there. So ಅದನ್ನು ಪಬ್ಲಿಕ್ ಹ್ಯಾಸ್ ಟು ಡಿಸೈಡ್, ಇದು ಕರೆಕ್ಟಾ, ಇದು ನನಗೆ ಸರಿ. ನೀವು ಹೇಳ್ದಂಗೆ ಕೆಲವು ಸಲ ಎಜುಕೇಟೆಡ್ ಇಲ್ಲದೇ ಇರ್ಬೋದು ಆ ಫೀಲ್ಡಲ್ಲಿ, ಆವಾಗ ಅವರು ಇದು ಸರಿ ಅಂದ್ಕೊಂಡು ಆ ಒಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಮೋಸ ಆಗ್ತಾರೆ, ಇಲ್ಲ ಇದಾಗ್ತಾ ಇದ್ದಾರೆ, ಅದು ರಾಂಗು. ಸೊ ನೀವು ಹೇಳ್ದಂಗೆ IMA ಅದನ್ನು ತಗೊಂಡು ಮಾಡಬೇಕು, ಅದನ್ನು ನಾನು ಅವ್ರಿಗೆ ಮಾಡೋಕ್ಕೆ ಹೇಳ್ತೀನಿ.